ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆಯ ವಾಕ್ಯಕ್ಕೆ ನಿಮ್ಮೆಲ್ಲರನ್ನು ಸ್ವಾಗತಿಸಿಕೊಳ್ಳುತ್ತಾ ಇದ್ದೇವೆ. ಇಂದಿನ ನಿರೀಕ್ಷೆಯ ವಾಕ್ಯವನ್ನು ನಾವು ಓದಿಕೊಳ್ಳೋಣ. ರೋಮಾಪುರದವರು 8ನೇ ಅಧ್ಯಾಯ 31ರಿಂದ ಓದಿಕೊಳ್ಳೋಣ. The book of Romans from chapter 8 verse 31 onwards. ಹಾಗಾದರೆ ಈ ವಿಷಯಗಳಲ್ಲಿ ನಾವು ಏನು ಹೇಳೋಣ? ದೇವರು ನಮ್ಮ ಕಡೆ ಇದ್ದರೆ ನಮ್ಮನ್ನು ಎದುರಿಸುವವರು ಯಾರು? ಸ್ವಂತ ಮಗನನ್ನು ಉಳಿಸಿಕೊಳ್ಳದೆ ಆತನನ್ನು ನಮ್ಮೆಲ್ಲರಿಗೋಸ್ಕರ ಒಪ್ಪಿಸಿಕೊಟ್ಟದನಲ್ಲ, ಮಗನನ್ನು ಕೊಟ್ಟ ಮೇಲೆ ಸಮಸ್ತವನ್ನು ನಮಗೆ ದಯಪಾಲಿಸದೆ ಇರುವನೇ ಎಂಬುದಾಗಿ ನಾವು ನೋಡುತ್ತಾ ಇದ್ದೇವೆ. ಈ ವಿಷಯಗಳಲ್ಲಿ ನಾವು ಏನು ಹೇಳೋಣ? ದೇವರು ನಮ್ಮ ಕಡೆ ಇದ್ದರೆ, if God is for us, ನಮ್ಮನ್ನು ಎದುರಿಸುವವರು ಯಾರು? Who can stand against us? ನೋಡಿ, ದೇವರು ತನ್ನ ಪ್ರೀತಿಯನ್ನು ತೋರಿಸುವುದರಿಂದ ತಾನು ಶಿಲುಬೆಗೆ ಏರಿದನು. ಆತನು ಭೂಮಿಗೆ ಇಳಿದು ಬಂದ ಒಂದೇ ಕಾರಣ, ಒಂದೇ ಉದ್ದೇಶ, ಶಿಲುಬೆಯನ್ನು ಏರುವುದಕ್ಕಾಗಿ. ಶಿಲುಬೆಯಲ್ಲಿ ತ್ಯಾಗವಾಗಿ ತನ್ನ ಯಜ್ಞವಾಗಿ ನಮ್ಮೆಲ್ಲರಿಗಾಗಿ ಜೀವ ಕೊಡುವುದಕ್ಕಾಗಿ ಮಾತ್ರವೇ. ಅದು ಮಾತ್ರವಲ್ಲದೆ ದೇವರ ಬಲಗಡೆಯಲ್ಲಿ ಕೂತಿದ್ದ ಆ ಯೇಸು ಸ್ವಾಮಿ ನೋಡಿ ನಮ್ಮ ಕಡೆ ನಿಲ್ಲುವುದಕ್ಕೆ ಇಳಿದು ಬಂದರು. Hallelujah. The God who was seated at the right hand of God. Hallelujah. ನಮ್ಮ ಕಡೆ ನಿಂತುಕೊಂಡರು, ನಮ್ಮ ಕಡೆ ನಿಂತುಕೊಳ್ಳುವುದಕ್ಕಾಗಿ ಭೂಮಿಗೆ ಇಳಿದು ಬಂದರು ಎಂಬುದಾಗಿ. ಅದಕ್ಕೇನೆ ಬೈಬಲ್ ಹೇಳುತ್ತಾ ಇದೆ, ದೇವರು ನಮ್ಮ ಕಡೆ ಇದ್ದರೆ ನಮ್ಮನ್ನು ಎದುರಿಸುವವರು ಯಾರು? ಪೌಲನ ಮುಖಾಂತರವಾಗಿ ದೇವರು ಇವತ್ತು ನಮ್ಮ ಸಂಗಡ ಮಾತನಾಡುವ ಕಾರ್ಯ ಏನು? ನಮ್ಮನ್ನು ಪ್ರೀತಿ ಮಾಡಿದ ದೇವರು ನಮ್ಮ ಕಡೆ ನಿಂತಿದ್ದಾರೆ, ನಮ್ಮ ಪಕ್ಕದಲ್ಲಿ ನಿಂತಿದ್ದಾರೆ. ಹಾಲೆಲೂಯ. ಆದ್ದರಿಂದ ನಮ್ಮನ್ನು ಎದುರಿಸುವವರು ಯಾರು? ನಮ್ಮ ಮೇಲೆ ತಪ್ಪು ಹೊರಿಸುವವರು ಯಾರು? ನ್ಯಾಯ ತೀರ್ಪು ಮಾಡುವವರು ಯಾರು? ಹಾಲೆಲೂಯ. ದೇವರು ನಮ್ಮ ಕಡೆ ನಿಂತುಕೊಂಡು ನಮ್ಮನ್ನು ಕಾಪಾಡುವುದಕ್ಕೆ, ನಮ್ಮನ್ನು ರಕ್ಷಿಸುವುದಕ್ಕೆ, ನಮ್ಮನ್ನು ಡಿಫೆಂಡ್ ಮಾಡುವುದಕ್ಕೆ, ಹಾಲೆಲೂಯ, ನಮ್ಮನ್ನು ನೀತಿವಂತರಾಗಿ ನಮ್ಮನ್ನು ಮಾಡುವುದಕ್ಕಾಗಿಯೇ ಯೇಸು ಸ್ವಾಮಿ ಬಂದರು, ಇಳಿದು ಬಂದರು, ಶಿಲುಬೆಗೆ ಏರಿದರು, ಭೂಮಿಗೆ ಬಂದರು, ಶಿಲುಬೆಗೆ ಏರಿ ತನ್ನ ಜೀವವನ್ನು ಕೊಟ್ಟರು ಎಂಬುದಾಗಿ ನಾವು ನೋಡುತ್ತಾ ಇದ್ದೇವೆ. ಹಾಲೆಲೂಯ. ಇವತ್ತು ನಾವು ತಿಳಿದುಕೊಳ್ಳೋಣ, ನನಗಾಗಿ ಯೇಸು ಸ್ವಾಮಿ ಭೂಮಿಗೆ ಬಂದರು, ನನಗಾಗಿ ಶಿಲುಬೆಯನ್ನು ಏರಿದರು. ಈ ಕ್ರೈಸ್ತಿಯ ಜೀವನ ಅಂದಾಗ ಯೇಸು ಸ್ವಾಮಿಯ ಶಿಲುಬೆಯ ಮರಣ, ಶಿಲುಬೆಯ ಯಜ್ಞ ತುಂಬ ತುಂಬ ಪ್ರಾಮುಖ್ಯವಾಗಿದೆ. ಎಲ್ಲ ಕಾರ್ಯಗಳಿಂತ ಶ್ರೇಷ್ಠವಾದ ಕಾರ್ಯ ಶಿಲುಬೆಯಲ್ಲಿ ಯೇಸು ಸ್ವಾಮಿ ಏರಿ ತನ್ನ ಜೀವವನ್ನು ಬಲಿದಾನವಾಗಿ ಕೊಟ್ಟ ವಿಷಯವಾಗಿದೆ. ಹಾಲೆಲೂಯ. ಇದೇ ದೊಡ್ಡ ಆಶೀರ್ವಾದ, ಇದುವೇ ದೊಡ್ಡ ಒಂದು ವ್ಯತ್ಯಾಸ.
ನಮಗೂ ಲೋಕಕ್ಕೂ ವ್ಯತ್ಯಾಸ ಉಂಟು ಮಾಡುವುದೇನು? ಶಿಲುಬೆಯ ಮರಣವಾಗಿದೆ. ಹಾಲೆಲೂಯ. ಇವತ್ತು ನಾವು ದೇವರಿಗೆ ಸ್ತೋತ್ರ ಮಾಡೋಣ, ದೇವರಿಗೆ ಕೃತಜ್ಞತೆ ಉಳ್ಳವರಾಗಿ ಜೀವಿಸೋಣ, ತಿಳಿದುಕೊಳ್ಳೋಣ ನನ್ನ ಕಡೆ ನಿಲ್ಲುವುದಕ್ಕಾಗಿ. ಹಾಲೆಲೂಯ. ಎಲ್ಲರೂ ನನ್ನನ್ನು ಕೈಬಿಟ್ಟಾಗ, ಎಲ್ಲರೂ ನನ್ನನ್ನು ಕಲ್ಲೆಸೆಯುವಾಗ ದೇವರು ನನ್ನ ಪಕ್ಷವಾಗಿ ನಿಂತುಕೊಂಡರು, ನನ್ನ ಕಡೆ ಇರುವಾಗ. ಅದೇ ಪೌಲ್ ಹೇಳ್ತಾ ಇದ್ದಾನೆ, if God is for you, ದೇವರು ನಿನ್ನ ಬಲಗಡೆ ನಿನ್ನ ಕಡೆ ಇರುವಾಗ ನಿನ್ನನ್ನು ಎದುರಿಸಲಿಕ್ಕೆ ಯಾರೂ ಸಾಧ್ಯವಿಲ್ಲ. ಆದ ಕಾರಣನೇ ದೇವರು ಶಿಲುಬೆಗೆ ಏರಿದರು. To defend you, to stand beside you, to stand on behalf of you, so that nobody can condemn you. He went to the cross. Hallelujah. ದೇವರಿಗೆ ಕಣ್ಣು ಮುಚ್ಚಿ ಸ್ತೋತ್ರ ಹೇಳ್ರಿ, ತಲೆಬಾಗಿಸಿ ಸ್ತೋತ್ರ ಹೇಳ್ರಿ, ಭಯಭಕ್ತಿಯಿಂದ ದೇವರ ಪ್ರೀತಿಯನ್ನು ಸ್ಮರಿಸೋಣ. ಹಾಲೆಲೂಯ. ದೇವರ ಪ್ರೀತಿ ಏ ಕಾರಣ ಈ ಶಿಲುಬೆಯ ಮರಣಕ್ಕೆ? ದೇವರ ಶಿಲುಬೆಯ ಮರಣನೇ ನಮ್ಮ ಉದ್ಧಾರ, ನಮ್ಮ ಜೀವನ ಬದುಕಿಗೆ ಕಾರಣ. Hallelujah. Thank you Jesus. Yesappa ನಿಮಗೆ ಸ್ತೋತ್ರ. ನಿನ್ನ ಮರಣದಿಂದ ಏಸಪ್ಪ ನಮ್ಮನ್ನು, ಮರಣಕ್ಕೆ ಹೋಗುತ್ತಾ ಇರುವ ನಮ್ಮನ್ನು ನೀನು ತಡೆ ಮಾಡಿ ನಿಲ್ಲಿಸಿ ಕ್ಯಾನ್ಸಲ್ ಮಾಡಿದ್ದೆ ರಾಜ, ಅದಕ್ಕಾಗಿ ಸ್ತೋತ್ರ. ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆ, ಆಮೇನ್. ಪ್ರಿಯ ಸಹೋದರ ಸಹೋದರಿಯರೇ, ಯೇಸು ಸ್ವಾಮಿ ನಮ್ಮ ಕಡೆ ಇರುವಾಗ ನಮಗೆ ವಿರೋಧವಾಗಿ ತಪ್ಪು ಹೊರಿಸುವವರು, ನಮ್ಮನ್ನು ಎದುರಿಸುವವರು ಯಾರು ಈ ಭೂಮಿಯಲ್ಲಿ ಇರುವುದಕ್ಕೆ ಸಾಧ್ಯವಿಲ್ಲ. ಆದ್ದರಿಂದಲೇ ಆತನ ಪ್ರೀತಿ ನಮ್ಮ ಕಡೆ ನಿಂತಿತ್ತು. ಆತನ ಪ್ರೀತಿ ನಾವು ಏರಬೇಕಾದ ಶಿಕ್ಷೆಗೆ ಆ ಪ್ರೀತಿ, ಆ ಯೇಸು ಸ್ವಾಮಿ ಶಿಲುಬೆಗೆ ಏರಿದನು. ಹಾಲೆಲೂಯ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.